ಅಪ್ಪು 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 ಈ ಹೆಸರು ಕೇಳ್ತಿದಂಗೆ ಎಲ್ಲರೂ ಮನಸ್ಸಲ್ಲೊಂದು ಬರೋ ಒಂದು ಭಾವ ಅಥವಾ ಆ ಫೀಲಿಂಗ್ಸು ಈ ಟ್ರೈಲರಲ್ಲಿ ನಂಗೆ ಕಾಣಿಸ್ತು ನಿಮ್ಮ ಸಿನಿಮಾ ಟ್ರೈಲರಲ್ಲಿ. ಹೆಂಗೆ ಸರ್ ಇದೆಲ್ಲ, ಏನು ಹೆಂಗೆ ಹೊಳೀತು ಇದು, ಯಾವ ಏನು ಸ್ಫೂರ್ತಿ ಈ ಕಥೆಗೆ ನಿಮಗೆ?
ಸ್ಫೂರ್ತಿ ಅಂದರೆ ಅಭಿಮಾನ, ಅಭಿಮಾನ ಸ್ಫೂರ್ತಿ first of all. So Appu sir ಅಂದರೆ ಅವ್ರನ್ನ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿದ್ದೀವಲ್ಲ, ಅವ್ರಿಗೂ ನಮಗೂ ಒಂದು ಏನು ಒಂದು ಟೆನ್ ಇಯರ್ಸ್ ವ್ಯತ್ಯಾಸ ಇರ್ಬೋದು ಅಷ್ಟೇ. ಸೊ ಅವ್ರ ಬೆಟ್ಟದ ಹೂವು ಎಲ್ಲ ಸಿನಿಮಾ ಬಂದಾಗ ನಾವೆಲ್ಲ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳು. ಸೊ ಅದನ್ನೆಲ್ಲ ನೋಡಿದಾಗ ನಮಗೆ ಓ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಇಷ್ಟು ಮುದ್ದಾಗಿದ್ದಾರೆ ಅಂದರೆ ನಮ್ಮ ತಂದೆ ತಾಯಿಗಳೆಲ್ಲ ಅವ್ರನ್ನ ಇಷ್ಟಪಡ್ತಾಯಿದ್ರು. ಅಂದರೆ ರಾಜ್ಕುಮಾರ್ ಅವ್ರನ್ನ ಎಷ್ಟು ಇಷ್ಟಪಡ್ತಾಯಿದ್ರು, ಅಣ್ಣವ್ರನ್ನ ಅಷ್ಟು ಇಷ್ಟಪಡೋ ಜನ ಎಲ್ಲನೂ ಅಪ್ಪು ಸರ್ನ ಅಷ್ಟು ಇಷ್ಟಪಡ್ತಿದ್ರು ಚಿಕ್ಕ ವಯಸ್ಸಲ್ಲೇ. ಅಷ್ಟು ಅವರು ಮುದ್ದು, ಅಷ್ಟು ಮುದ್ದು ಅವ್ರ ನಗು, ಅವರು ಅವ್ರ ವಾಕ್ ಸ್ಟೈಲ್ ಇಷ್ಟ ನಮಗೆ ಆವಾಗಲೇ. ಆ ಬೆಟ್ಟದ ಹೂವಲ್ಲಿ ನಡ್ಕೊಂಬರ್ತಿರ್ತಾರಲ್ಲ, ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ, ಎಷ್ಟು ಚೆನ್ನಾಗಿ ಅಂದರೆ ಆ ಏಜಲ್ಲಿ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರಲ್ಲ. ಅವ್ರು ಏನೇ ಹೇಳ್ಕೊಡ್ಬೋದು, ಏನೇ ಮಾಡ್ಬೋದು, ಅಂದರೆ ಆವಾಗಿಂದ ಕನೆಕ್ಟ್ ಆಗಿರೋದು ಅದು. ಅದು ಇವತ್ತು ಕನೆಕ್ಟ್ ಆಗಿಲ್ಲ, ಅದು ಆವಾಗಿಂದ ಕನೆಕ್ಟ್ ಆಗಿ ಸೊ ಅದು ಇವತ್ತು ಬ್ಲಾಸ್ಟ್ ಆಗಿದೆ ಅಷ್ಟೇ ಅದು.
ಇಲ್ಲಿ ನೋಡಿ ಇವ್ರು ಮಾತಾಡೋ ಹೆಂಗಾಗತ್ತೆ ಇಲ್ಲಿ ಇಡೀ ಸಿನಿಮಾ ಎಕ್ಸ್ಪ್ಲೇನ್ ಮಾಡೋ ಡೈಲಿ ಪ್ರತಿ ಸಮಯ ಹಿಂಗೆ ಆಗೋದು ಅವರಿಗೆ, ಇಲ್ಲೆಲ್ಲ ಹಿಂಗೆ ಆಗಿರೋದು
ಎಸ್, ಹೌದು. ಸೊ ಆದರೆ ಅವ್ರ ಬಗ್ಗೆ ಮಾತಾಡ್ತಿದ್ರೇ ನಮಗೆ ಮೈಯಲ್ಲಿ ರೋಮ ನಿಂತ್ಕೊಂಡ್ಬಿಡುತ್ತೆ.
ಅದೇ ನಾನು
ರೋಮಾಂಚನ ಆಗುತ್ತೆ.
ಅಂದರೆ ಅದು ಬ್ಲಡ್ಡಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ ಅವರು, ಸೇರ್ಕೊಂಡ್ಬಿಟ್ಟು ಅಷ್ಟು ಸುಲಭವಾಗೆಲ್ಲ ಹೋಗಲ್ಲ.
ನಿಜ.
ಸೊ ಅದನ್ನು ನಾವು ಹೇಗೆ ವ್ಯಕ್ತ ವ್ಯಕ್ತಪಡಿಸೋದು, ಅದನ್ನು ಹೇಗೆ ನಾವು ಹೊರಗೆ ತೊಗೊಂಬರೋದು, ಆಮೇಲೆ ಅವ್ರು ಇಲ್ಲ ಅಂತ ಕೆ ಶಬ್ದ ಕಿವಿಗೆ ಬಿದ್ದರೆ ಹೇಗೆ ಆಗ್ಬೋದು ನಮಗೆ, ಅದು ತಡೆಯೋಕ್ಕಾಗಲ್ಲ ತಡೆಯೋಕ್ಕಾಗಲ್ಲ. ಅದನ್ನು ನಾವು ಸಿನಿಮಾ ಮೂಲಕ ತೋರಿಸಿದ್ದೀವಿ. ಅವ್ರಿಗೋಸ್ಕರ ಮಾಡಿರೋಂಥ ಸಿನಿಮಾ ಇದು, ಅವ್ರ ಅಭಿಮಾನಿಗಳಿಗೋಸ್ಕರ ಮಾಡಿರೋಂಥ ಸಿನಿಮಾ, ಕರ್ನಾಟಕದ ಜನತೆಗೋಸ್ಕರ ಮಾಡಿರೋಂಥ ಸಿನಿಮಾ ಇದು. ಇದ್ಯಾವುದೋ ಕಮರ್ಷಿಯಲ್ ಟಚ್ ಕೊಟ್ಟು ಅಥವಾ ಏನೋ ಉದ್ದೇಶ ಇಟ್ಕೊಂಡು ಆ ಥರ ಮಾಡಿರೋ ಸಿನಿಮಾ ಅಲ್ಲ ಇದು. ಸೊ ಸಿನಿಮಾ ನೋಡಿದಾಗ ನಿಮ್ಗೆ ಅನಿಸುತ್ತೆ, ಏ ಇದು ತುಂಬ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿರೋ ಸಿನಿಮಾ, ಓಕೆನಾ ಅಂತ ಅನಿಸುತ್ತೆ. ಆ ಸಿನಿಮಾ ನೋಡಿದ್ಮೇಲೆ ಅವ್ರವ್ರು ಅವ್ರು ಕಾಣ್ತಾ ಕಾಣ್ ಅವರೇ ಕಾಣ್ತಾರೆ. ಇವಾಗ ನೀವು ಅಪ್ಪು ಸರ್ ಅಭಿಮಾನಿ ಅಂತ ಇಟ್ಕೊಳ್ಳಿ, ಓಕೆ, ನೀವು ಆ ಸಿನಿಮಾ ನೋಡಬೇಕು. ಸಿನಿಮಾ ನೋಡಿದಾಗ ನೀವು ಫಸ್ಟಿಂದ ಕೂತ್ಕೊಂಡು ಒಂದು ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ದರೆ ಅದ್ರ ಜೊತೆ ನೀವು ಜರ್ನಿ ಮಾಡ್ತೀವಿ. ನೀವು ಥಿಯೇಟ್ರಲ್ಲಿ ಇದ್ದೀನಿ ಅಂತ ಮರ್ತೋಗ್ತೀರಾ ನೀವು. ನಾನು ಥಿಯೇಟ್ರಲ್ಲಿ ಇದ್ದೀನಿ, ನಾನು ತ ನಾನು ಸಿನಿಮಾ ನೋಡ್ತಿದ್ದೀನಿ ಅನ್ನೋ ಫೀಲ್ ಬರಲ್ಲ ನಿಮಗೆ. ಅಂದರೆ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗಿರುತ್ತೆ ನಿಮಗೆ. ನಿಮ್ಗೆ ಅದೊಂದು ಪ್ರಪಂಚ, ಓಕೆ ನಾನು ಸೀಟ್ ಮೇಲೆ ಇದ್ದೀನಿ, ಅದೊಂದು ಸ್ಕ್ರೀನು ಅನ್ನೋದೇ ನಿಮ್ಮ ಮೈಂಡಿಗೆ ಬರಲ್ಲ. ಅದೇ ಒಂದು ಪ್ರಪಂಚ ನಿಮಗೆ. ಆವಾಗ ನಿಮಗೆ ಇಡೀ ಜೀವನದಲ್ಲಿ ನೀವು ಅಪ್ಪು ಸರ್ ಜೊತೆನೇ ಜರ್ನಿ ಮಾಡ್ತಾ ಇರ್ತೀರ ನಮ್ಮತ್ತು.
ನಿಮ್ಮ ಲೈಫಲ್ಲಿದೆ.
ಟ್ರೈಲರ್ ನೋಡಿದಾಗಲೂ ಹಾಗೆ ಅನ್ನಿಸ್ತು, ಇಡೀ ಟ್ರೈಲರ್ ತುಂಬ ಅವರೇ ತುಂಬಿಕೊಂಡಿದ್ದಾರೆ. ಆ್ಯಂಡ್ ನಿಮ್ಮ ಹತ್ರ ಮತ್ತೆ ಬರ್ತೀನಿ, ತುಂಬ ಭಾವುಕರಾಗಿದ್ದೀರಾ ಆಲ್ರೆಡಿ. ನಿಮಗೆ ಈ ಸಿನಿಮಾ ಅಥವಾ ಈ ಸ್ಟೋರಿ ಇವ್ರು ಬಂದು ಹೇಳಿದಾಗ ನೀವು ಡಿಸ್ಕಸ್ ಮಾಡಬೇಕಾದ್ರೆ ಏನು ಅನ್ನಿಸ್ತು ಎಕ್ಸಾಕ್ಟ್ಲಿ?
ಇಲ್ಲ, ನನಗೆ ಈ ಸಿನಿಮಾಲಿ ಆ್ಯಕ್ಟ್ ಅನ್ನ ಅಪ್ಪು ಸರ್ ಅಂತ ವಿಷಯ ಬಂದ ತಕ್ಷಣ ಫಿಕ್ಸ್ ಆದೆ, ಈ ಸಿನಿಮಾ ಕೆಲಸ ಮಾಡ್ಬೇಕು ನಾನು ಅಂತೇಳಿ. ಯಾಕೆ ಅಂತಂದರೆ ಅಪ್ಪು ಸರ್ ಅಂದರೆ ಒಂದು ಈಗ ಒಂದು ಎಮೋಷ್ನಲ್ ಆಗ್ಬಿಟ್ಟು ಎಲ್ರಿಗೂ. ಅಪ್ಪು ಸರ್ ಅಂದರೆ ಒಂದು ನಮ್ಮೊಳಗಿರೋ ಒಂದು ಎಮ್ ನಾರ್ಮಲ್ ಎಮೋಷನಲ್ಲಿ ಲೈಫಲ್ಲಿ ಪರ್ಮನೆಂಟ್ ಎಮೋಷ್ನಲ್ ಆಗಿ ಉಳ್ಕೊಂಬಿಟ್ರು ನಮಗೆ. ಈಗ ಬೇರೆ ಏನೋ ಒಂದು ಕೆಲಸ ಅಂತ ತಕ್ಷಣ ಅದಿಲ್ಲ, ಅದೊಂದು ಅಟ್ಯಾಚ್ಮೆಂಟ್ ಇರುತ್ತಾ, ಅವರು ನಮ್ಮ ಬದುಕಲೊಂದು ಭಾಗ ಆಗ್ಬಿಟ್ರೆ.
ಎಕ್ಸಾಕ್ಟ್ಲಿ.
ಅಪ್ಪು ಸರ್ ನೆನ್ಸ್ಕೊಳ್ಳೋ ದಿನಗಳಿಲ್ಲ, ಜನಗಳಾಗಿರ್ಬೋದು, ನಾವು ಪ್ರತಿ ಡೇನೂ ಯಾರೋ ಒಬ್ರು ಏನೋ ವಿಷಯಕ್ಕೆ ನೆನ್ಸ್ಕೊತಾ ಇರ್ತಾರೆ, ಏನೋ ವಿಷಯಕ್ಕೆ ಮಾತಾಡ್ತಿರ್ತಾರೆ, ಆ ಥರದ್ದು. ಹಂಗಾಗಿ ನಾನು ಈ ಸಿನಿಮಾಲ್ ಮೇನ್ ಮಾಡೋಕ್ಕೆ ಕಾರಣ ಅಪ್ಪು ಸರ್. ಅಪ್ಪು ಸರ್ ವಿಷಯ. ಆಮೇಲೆ ತುಂಬ ಚೆನ್ನಾಗಿದೆ ಪಾತ್ರ, ಇದನ್ನ ಆ್ಯಕ್ಟ್ ಮಾಡೋಣ, ಸಖತ್ತಾಗಿ ಆ್ಯಕ್ಟ್ ಮಾಡೋಣ, ಎಲ್ಲರೂ ಮೆಚ್ಚಿಸ್ಬಿಡೋಣ ಅಂತನೂ ಅಲ್ಲ. ಅಪ್ಪು ಸರ್ ಇದ್ದಾರೆ ನಮ್ಮ ಕಡೆಯಿಂದ, ದೇವ್ರ ದೇವ್ರಿಗೋಸ್ಕರ ಒಂದು ಸಿನಿಮಾ ಮಾಡ್ಬಿಡೋಣ, ಒಂದು ನಾವು ಕೆಲಸ ಮಾಡೋಣ, ಆ ಸಿನಿಮಾಲಿ ಕೆಲಸ ಮಾಡೋಣ, ಒಂದು ಗರ್ಭಗುಡಿ ಥರ. ನಾನು ಅವತ್ತು ಹೇಳಿದೆ, ಸಿನಿಮಾನೇ ಒಂದು ಟೆಂಪಲ್ಲು, ಅದರೊಳಗಡೆ ಏನಿದೆ ಸಿನಿಮಾ ಇದೆಯೋ ಅಪ್ಪು ಸರ್ ದೇವರು ಅಂತ ಹೇಳಿದ್ದೆ. ಸೊ ಹಂಗೆ ಆ ಟೆಂಪಲ್ ಹೋಗೋ ಭಕ್ತಾದಿಗಳು ನಾವೆಲ್ಲ. ಸೊ ಒಂದು ಭಕ್ತನಾಗಿ ಈ ಸಿನಿಮಾಲಿ ಕಾಣಿಸ್ಕೊಂಡಿದ್ದೀವಿ ಅಷ್ಟೆ.
ಓಕೆ, ನೀವು ಬೇಸಿಕಲಿ ಅಪ್ಪು ಫ್ಯಾನ್ ಆಗಿದ್ರಿ ಇದಕ್ಕೆ ಮುಂಚೆನೂ ಪರ್ಸ್ನಲಿ?
ಅಲ್ಲ, ಪರ್ಸ್ನಲಿ ನಾ ಎಲ್ಲ ಅಪ್ಪು ಸರ್ ಅಂತಲ್ಲ, ಎಲ್ಲ ಕನ್ನಡ ಸಿನಿಮಾಗಳು ಎಲ್ಲರದು ನೋಡ್ತೀನಿ ನಾನು. ದರ್ಶನ್ ಸರ್ದು ನೋಡ್ತೀನಿ, ಸುದೀಪ್ ಸರ್ ನೋಡ್ತೀನಿ, ರವಿ ಸರ್ ನೋಡ್ತೀನಿ. ನಾನು ರವಿ ಸರ್ ಬಿಗ್ಗೆಸ್ಟ್ ಫ್ಯಾನ್ ನಾನು. ಅಪ್ಪು ಸರ್ ಸಿನಿಮಾ ನೋಡ್ತೀನಿ, ಶಿವಣ್ಣನ ನೋಡ್ತೀನಿ, ಪ್ರತಿಯೊಬ್ಬರು ಸಿನಿಮಾನು ನೋಡ್ತೀನಿ. ಕನ್ನಡ ಸಿನಿಮಾಗಳೆಲ್ಲ ನೋಡ್ಕೊಂಬಂದಿದ್ದೀನಿ. ಅಪ್ಪು ಸರ್ ಅಭಿಮಾನಿಯಾಗಿ ಕಾಣಿಸ್ಕೊಳ್ಳೋಕೆ ಭಾಳ ಖುಷಿ ಇದೆ ಈ ಸಿನಿಮಾ.
ಅಪ್ಪು ಸರ್ ಅಭಿಮಾನಿಗಳಿಗೆ ಇಷ್ಟ ಆಗ್ಬೇಕು ಅಂತ ಇಲ್ಲ, ಅವರು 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 ಆ ಥರ ಅಲ್ಲ.
ಆ ಥರದ್ದಿಲ್ಲ.
ಅಂದರೆ ಇವಾಗ ನೀವೇನೋ ಹೇಳ್ತೀರಲ್ಲ, ಓ ನಾನು ಅವ್ರ ಫ್ಯಾನು ಇವ್ರ ಫ್ಯಾನ್ ಅಂತ ಹೇಳ್ಕೊತಾರಲ್ಲ, ಕರ್ನಾಟಕ ಜನತೆಗೆ ಒಂದ್ಸರಿ ಕೇಳಿ ನೀವು, ಅವ್ರನ್ನ ಇಷ್ಟಪಡಲಾರ್ದಂಥ ವ್ಯಕ್ತಿಗಳು ಯಾರೂ ಇಲ್ಲ. ಎಷ್ಟು ಜನ ಹೀರೋಗಳು ಫ್ಯಾನ್ಸ್ ಇದ್ದಾರೋ ಅಷ್ಟು ಜನ ಅಷ್ಟು ಜನಕ್ಕೂ ಅಪ್ಪು ಸರ್ ಇಷ್ಟ. ಸೊ ಇದು ಪಾಯಿಂಟ್.
ಓಕೆ, ಇದರಲ್ಲಿ ಎಲ್ಲೂ ಟ್ರೈಲರಲ್ಲೂ ಒಂದು ಕಡೆನೂ ಕಾಣಿಸಿಲ್ಲ, ಈವನ್ ಪೋಸ್ಟಲ್ಲೂ ಎಲ್ಲೂ ನೋಡೋಕ್ಕಾಗಲ್ಲ ನಾವು. ಸೊ ಒಬ್ಬರು ಸ್ಪೆಷಲ್ ವ್ಯಕ್ತಿ ಇಲ್ಲಿದ್ದಾರೆ, ಅವರು ಏನು ಮಾಡ್ತಿದ್ದಾರೆ ಈ ಸಿನಿಮಾದಲ್ಲಿ ಅಂತ ಕೇಳ್ಬೋದಾ?
ನೀವು ಇದನ್ನು ನಿರ್ದೇಶಕರಿಗೂ ಈ ಪ್ರಶ್ನೆನ ಇಟ್ಟಿರಿ, ನಾನು ನನಗೆ ಗೊತ್ತಿರೋದು ಹೇಳಿರ್ತೀನಿ, ಯಾಕಿಲ್ಲ ಪೋಸ್ಟ್ರಲ್ಲಿ ಅಂತ.
ಅದಕ್ಕೆ ಮೆನ್ಷನ್ ಮಾಡಿದೆ ಮತ್ತೆ.
ಹಾಗೇನಲ್ಲ, ಅವು ಪ್ರಮುಖ ಪಾತ್ರಗಳು. ಇದರಲ್ಲೆಲ್ಲ ನಾವು ಕನೆಕ್ಟ್ ಆಗಕ್ಕೆ ಬರುವಂಥ ಮ್ಯಾಟ್ರ್ ಆಫ್ ಫ್ಯಾಕ್ಟ್ ಪಾತ್ರಗಳು ಮೇನಲ್ಲಿ. ಸೊ ಎಲ್ಲರನ್ನೂ ಪೋಸ್ಟ್ರಲ್ಲಿ ತುಂಬೋದು ಸಮಂಜಸ ಅಲ್ಲ ಅಂತ. ಬಟ್ ಎಷ್ಟೊತ್ತು ಸ್ಕ್ರೀನಲ್ಲಿ ಇರ್ತೀವಿ, ನಮ್ಮನ್ನು ಸಮಗ್ರವಾಗಿ ಬಳಸ್ಕೊಂಡಿದ್ದಾರೆ.
ಓಕೆ
ಕಾಮಿಡಿ ಕ್ಯಾರೆಕ್ಟರು ಎಮೋಷ್ನಲಾಗಿ ಕನೆಕ್ಟ್ ಆಗ್ತಕ್ಕಂಥದ್ದು ಸೀಕ್ವೆನ್ಸ್.
ಓಕೆ
ನಾನೊಂದು ಸೀಕ್ವೆನ್ಸ್ ಹೇಳ್ಬಿಡ್ತೀನಿ ಸರ್, ಯಾಕಂದ್ರೆ ನಂಗೆ ಫೇವ್ರೇಟ್ ಅದು.
ಹೇಳಿ ಹೇಳಿ ಹೇಳಿ. ಇಲ್ಲ ಇಲ್ಲ, ಅದು ಹೇಳಲೇಬೇಕು, ಹೇಳಿ.
ಅಲ್ಲ, ಒಂದ್ಸಲಿ ಆ ಊರಿಂದ ಒಂದು ಹೆಣ್ಮಗು ಮದುವೆ ಆಗಿ ಕಳಿಸ್ಕೊಡ್ತಾ ಇರ್ತಾರೆ.
ಓಕೆ
ನಾನು ಆಟೋದಲ್ಲಿ ಕರ್ಕೊಂಬಂದು ಬಸ್ವರೆಗೂ ಬಿಡ್ತಾರೆ. ನಾನಲ್ಲಿ ಇಳಿದ್ಬಿಟ್ಟು ನಮ್ಮೂರು ಹುಡುಗಿ ಅಂದರೆ ತವ್ರ ಮನೆ ಹುಡುಗಿ, ನಮ್ಮೂರು ಹುಡುಗಿ ಅಂದರೆ ನಮ್ಮನೆ ಹುಡುಗಿ ಅನ್ನೋ ಥರ. ಸೊ ಒಂದು ಮಾತು ಹೇಳ್ತೀನಿ, ನಿನಗೆ ಯಾವಾಗ ತವ್ರ ಮನೆಗೆ ಬರ್ಬೇಕನ್ಸತ್ತೆ ಹೇಳಮ್ಮ, ನಾನು ಬಂದು ನಿನ್ನನ್ನು ಆಟೋದಲ್ಲಿ ಕರ್ಕೊಂಬರ್ತೀನಿ.
ಓಕೆ
ಈ ಡೈಲಾಗ್ ಹೇಳಬೇಕಾದ್ರೇ ನನಗೆ ಇವ್ರು ಸೀನ್ ಪೇಪರ್ ಬೆಳಗ್ಗೆನೇ ಸೀನ್ ಪೇಪರ್ ಕೊಟ್ಟಾಗ್ಲೇ, ಸರ್ ಹೆಂಗೆ ಸರ್ ಇದು, ಇದು ಒಬ್ಬ ವ್ಯಕ್ತಿ ಹೇಳ್ತಾನೆ ಅಂತಂದರೆ ಆ ವ್ಯಕ್ತಿ ಕ್ಯಾರೆಕ್ಟರೈಸೇಷನ್ನ ಹೆಂಗೆ ಇವರು ಬಣ್ಣಿಸಿರ್ಬೋದು ಸಿನಿಮಾದಲ್ಲಿ, ಹೆಂಗೆ ಡಿಸ್ಕ್ರೈಬ್ ಮಾಡಿರ್ಬೋದು. ನಾನು ರಿಯಲಿ ತುಂಬ ಎಕ್ಸೈಟ್ ಆದೆ. ನಾನು ನಾನು ಅಷ್ಟೇ ಆ ಫಸ್ಟ್ ಲೈನ್ ಓದ್ದಾಗಲೇ ಅಂದ್ಕೊಂಡೆ, ಸರ್ ನೀವು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದೀರ ನನಗೆ. ಎಮೋಷ್ನಲಿ ಪ್ರತಿಯೊಂದು ಕ್ಯಾರೆಕ್ಟರನ್ನು ಕಾಮಿಡಿಯಾಗಿ ತೊಗೊಂಬರ್ಬೋದು, ನೀವು ಸೀರಿಯಸ್ಸಾಗಿ ತೊಗೊಂಬರ್ಬೋದು, ಎಲ್ಲಿಂದ ತೊಗೊಂಬಂದ್ರೂ ನೀವು ಕೊನೆಗೆ ತೊಗೊಂಬಂದು ಎಮೋಷ್ನಲಿ ಕನೆಕ್ಟ್ ಮಾಡ್ತಾರೆ.
ಓಕೆ
ಸೊ ಎಮೋಷನ್ಗೆ ಬಗ್ಗದೇ ಇರೋರು, ಅದಕ್ಕೆ ಮರಗದೇ ಇರೋರು ಯಾರಿದ್ದಾರೆ? ಸೊ ಅದಕ್ಕೆ ನಾನು ಈ ಸಿನಿಮಾ ಸ್ಪೆಷಾಲಿಟಿನೇ ಎಮೋಷ್ನಲ್ ಬಾಂಡಿಂಗ್. ನಾವು ಟ್ರೈಲರಲ್ಲೆಲ್ಲ ರತ್ನ ಬಗ್ಗೆ ಹೇಳ್ತೀವಿ, ಟ್ರೈಲರಲ್ಲಿ ಗೊತ್ತಾಗತ್ತೆ ಅಪ್ಪು ಫ್ಯಾನ್ ಅಂತ.
ಹೌದು ಹೌದು
ಸೊ ಆ ಥರದ್ದು ಏನಿರುತ್ತೆ, ಒಂದು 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 ಹುಡುಗಿ, ಒಂದು ಫ್ಯಾಮಿಲಿ ಹೋಮ್ಲಿ ಗರ್ಲ್ ಈ ಥರ ಏನೋ ಒಂದು ಕನಸು ಕಾಣ್ತಾಳೆ, ಈ ಥರ ಏನೇನೋ ಭಾವನೆಗಳು ಇಟ್ಕೊಂಡಿದ್ದಾಳೆ, ಅದಕ್ಕೆ ಪೂರಕವಾಗಿ vardhan ಕ್ಯಾರೆಕ್ಟ್ರು, ಒಂದು ಮಗು ಕ್ಯಾರೆಕ್ಟ್ರು, ಹೇಗೆ ಏನಿರ್ಬೋದು ಈ ಕತೆ, ನಿಜವಾಗ್ಲೂ ಕುತೂಹಲವಾಗಿದೆ ಮೇಡಮ್.
ಎಕ್ಸಾಕ್ಟ್. ಕಂದ ಸಪೋರ್ಟ್ ಮಾಡು. ಹೌದು.
ನೋಡಿಸ್ಕೊಂಡು ಹೋಗುತ್ತೆ, ತುಂಬ ಎಂಟರ್ಟೈನ್ ಮಾಡುತ್ತೆ. ನನಗೆ ಇದರಲ್ಲಿ ಮಾಡಿರೋದು ನನಗೆ ಹೆಮ್ಮೆನೆ. ಸ್ಕ್ರೀನ್ ಸ್ಪೇಸ್ ಕಮ್ಮಿ ಇದೆ, ಬಟ್ ಮಜವಾಗಿ ತೊಗೊಂಡು ಹೋಗುವಂಥ ಕ್ಯಾರೆಕ್ಟರ್.
ಓಕೆ
ಮತ್ತೆ ಸರ್ ಇನ್ನೇನು ಸಮಾಚಾರ? ಓ sorry, ಖಂಡಿತ.
Thank you so much. Thank <laughs>
ಓಕೆ, ಇವಾಗ ರಾಣಿನ ಮಾತಾಡ್ಸೋಣ. ರಾಣಿ, ಇದರಲ್ಲಿ ಮಗಳು ಕ್ಯಾರೆಕ್ಟರ್ ಮಾಡಿರೋದಲ್ವಾ? ಓಕೆ, ಹೇಗೆ ಅನ್ನಿಸ್ತು? ಫಸ್ಟ್ ಸಿನಿಮಾನಾ ನಿಮ್ಮದು?
ಹಾಂ ಹಾಂ
ಫಸ್ಟ್ ಸಿನಿಮಾ. ಓಕೆ, ಹೇಗೆ ಅನ್ನಿಸ್ತು? ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಆಮೇಲೆ ಅಪ್ಪು ಫ್ಯಾನಾ ನೀವು?
ಹ್ಞೂ
ಓಕೆ, ಎಷ್ಟು ಇಷ್ಟ ಅಪ್ಪು ಅಂದರೆ?
ತುಂಬ
ತುಂಬ ಅಂದರೆ ಎಷ್ಟಿಷ್ಟ?
ತುಂಬ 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 ಇಷ್ಟ.
ಓಕೆ, ಈ ಸಿನಿಮಾದಲ್ಲಿ ನಾನು ಟ್ರೈಲರಲ್ಲಿ ನೋಡಿದಾಗ ಅಪ್ಪು ಥರನೇ ನನ್ನ ಮಗಳು ಡ್ಯಾನ್ಸ್ ಕಲಿಬೇಕು, ಅವ್ರ ಥರನೇ ಏನು ಮಾರ್ಷಲ್ ಆರ್ಟ್ಸ್ ಕಲಿಬೇಕು ಅಂತ ನಿಮ್ಮಮ್ಮ ಆಸೆ ಪಡ್ತಾ ಇರ್ತಾರೆ.
ಹ್ಞೂ
ಸೊ ಅದು ನಿಮ್ಗೆ ಹೇಗೆ ಅನ್ನಿಸ್ತು ಪರ್ಸ್ನಲ್ ಆಗಿ?
ಅಪ್ಪು ಥರ ಆಗಬೇಕು ಅಂತ ನನಗೂ ಆಸೆನೇ, ಹಾಗಾಗಿ ಅದರಲ್ಲೂ ಅನ್ಕೋತಿದ್ರು.
ಹೌದಾ? ಓಕೆ, ಡ್ಯಾನ್ಸ್ ಕಲಿತಾ ಇದ್ದೀರಾ ನೀವು?
ಹಾಂ.
Okay, nice.